ಆರುನೂರ ಇಪ್ಪತ್ತೈದು ಅಡಿ ಎತ್ತರದಿಂದ ಪತನ ಆಗಿರೋದು ವಿಮಾನ. ನಿಮಿಷಕ್ಕೆ ನಾನ್ನೂರ ಎಪ್ಪತ್ತೈದು ಅಡಿ ಎತ್ತರಕ್ಕೆ ಏರ್ತಾ ಇದ್ದಂಥ ವಿಮಾನ ಇದು. ಒಂದೊಂದು ನಿಮಿಷಕ್ಕೂ ತನ್ನ ಹೈಟನ್ನು, ತನ್ನ ಎತ್ತರವನ್ನು ಎತ್ತರಿಸ್ಕೊಳ್ತಾ ಇರುತ್ತೆ ವಿಮಾನ ನೆಲದಿಂದ. ಇನ್ನೂ ಮೇಲಕ್ಕೆ, ಇನ್ನೂ ಮೇಲಕ್ಕೆ ಅಂತ ಹೋಗ್ತಿರುತ್ತೆ. ವಿಮಾನ ಬಿದ್ದಿರೋದು ಎಕ್ಸಾಕ್ಟ್ಲಿ ಆರುನೂರ ಇಪ್ಪತ್ತೈದು ಅಡಿ ಎತ್ತರದಿಂದ. ನಿಮಿಷಕ್ಕೆ ನಾನ್ನೂರ ಎಪ್ಪತ್ತೈದು ಅಡಿ ಎತ್ತರಕ್ಕೆ ವಿಮಾನ ಏರ್ತಾ ಇತ್ತು. ಮೇಘಾನಿ ನಗರದ ಮೇಲೆ ಬಿದ್ದಿರೋದು ಏರ್ ಇಂಡಿಯಾದ ವಿಮಾನ, ಆರುನೂರ ಇಪ್ಪತ್ತ ಐದು ಅಡಿ. ನಿಮಗೆ ಒಂದು ಅಂತಸ್ತು ಅಂತ ಬಂದಾಗ ಒಂದು ಅಂತಸ್ತು ಸುಮಾರು ಕೆಲವು ಹನ್ನೆರಡು ಅಡಿ, ಹದಿನೈದು ಅಡಿಗೆ ಒಂದು ಮನೆ ಕಟ್ತಾರೆ ಮನುಷ್ಯ, ಒಂದು ಮನೆ, ಅದರ ಮೇಲೆ ಇನ್ನೊಂದು ಹನ್ನೆರಡು ಅಡಿಗೋ ಕೆಲವರು ಹದಿನೆಂಟು ಅಡಿ ಕಟ್ಟೋರು ಇದ್ದಾರೆ, ಅದು ಅಪರೂಪ. ಅದು ಹನ್ನೆರಡು ಅಡಿಗಂತೂ ಕಟ್ತಾರೆ. ಅಂಥದ್ರಲ್ಲಿ ಯಾರಾದರೂ ಎರಡನೇ ಮಹಡಿಯಿಂದ ಬಿದ್ದುಬಿಟ್ರು, ಮೂರನೇ ಮಹಡಿಯಿಂದ ಬಿದ್ದುಬಿಟ್ರು ಅಂದ್ರೇ ಅಬ್ಬಬ್ಬ ಅಂದರೆ ಅದೊಂದು ಮೂವತ್ತು ನಲವತ್ತು ಅಡಿ ಬರಬಹುದು. ನಲವತ್ತು ಅಡಿಯಿಂದ ಬಿದ್ದರೆ ನಿಮ್ಗೆ ಆ ಇಂಪ್ಯಾಕ್ಟ್ ಇರುತ್ತೆ. ನಾಲ್ಕನೇ ಮಹಡಿಯಿಂದ ಬಿದ್ದುಬಿಟ್ರಂತೆ, ಸತ್ತೋದ್ರಂತೆ, ಕೇಳ್ ಕೇಳಿದೀವಲ್ವ ನಾವು ಇದನ್ನು. ನಾಲ್ಕನೇ ಮಹಡಿ ಅಂದರೆ ನಿಮಗೊಂದು ಐವತ್ತು ಅಡಿ ಅಂತ ಕನ್ಸಿಡರ್ ಮಾಡ್ಕೊಳ್ಳಿ, ಎಕ್ಸಾಂಪಲ್ಗೆ ಹೇಳ್ತಾ ಇದ್ದೀನಿ ನಾನು. ಅಂಥದ್ರಲ್ಲಿ ಆರು ನೂರ ಇಪ್ಪತ್ತೈದು ಅಡಿ ಅಂತ ಹೇಳಿದ್ರೆ ನಿಮಗೆ ಚಾನ್ಸಸ್ ಬಹಳ ಕಡಿಮೆ ಇರುತ್ತೆ, ಬಹಳ ಕಡಿಮೆ. ಆದರೆ ಏನಾಗುತ್ತೆ ನಿಮಗೆ, ಒಬ್ಬ ಮನುಷ್ಯ ಮಹಡಿಯಿಂದ ಹಾಗೆ ಜಿಗಿದು ಬೀಳುವುದಕ್ಕೂ ಒಂದು ವಿಮಾನ ಸಮೇತ ಬೀಳುವುದಕ್ಕೂ ಸ್ವಲ್ಪ ವ್ಯತ್ಯಾಸ ಇರುತ್ತೆ ಅಷ್ಟೇ. ಒಂದು ಸೀಟ್ ಇರುತ್ತೆ ಅವನಿಗೆ, ಒಂದು ಒಂದು ಸೀಟ್ ಬೆಲ್ಟ್ ಹಾಕ್ಕೊಂಡಿರ್ತಾನೆ ಅವನು, ಚಾನ್ಸಸ್ ಸ್ವಲ್ಪ ಉಳ್ಕೊಳ್ಳೋಕೆ ಚಾನ್ಸ್ ಇರುತ್ತೆ ಅಂಥೇಳಿ. ಅದರ ಇಂಪ್ಯಾಕ್ಟ್ ಅವನಿಗೆ ದೊಡ್ಡ ಮಟ್ಟದಲ್ಲಿ ಆಗಲಿಕ್ಕಿಲ್ಲ. ಆದರೆ ಇಲ್ಲಿ ಇಂಪ್ಯಾಕ್ಟ್ ಮಾಡೋದು ಯಾವುದು ಅಂತ ಹೇಳಿದ್ರೆ, ಒಂದು ಆ ಬಿದ್ದ ತೀವ್ರತೆ, ಎರಡನೆಯದು ನಾವು ಚೆಕ್ ಮಾಡಿಕೊಂಡಾಗ ಬೆಂಕಿ ಬೆಂಕಿ ಇನ್ನೊಂದೇನಾಗುತ್ತೆ ನಿಮಗೆ, ಮೇಲ್ಗಡೆಯಿಂದ ಯಾವುದೋ ಮನುಷ್ಯ ಕೆಳಗಡೆ ಬೀಳುವುದು ಬೇರೆ, ವಿಮಾನದಲ್ಲಿ ಬೆಂಕಿ ಹೊತ್ಕೊಂಡಂಥ ವಿಮಾನದಲ್ಲಿ ಮನುಷ್ಯ ಸಿಕ್ಕಾಕೊಳ್ಳೋದು ಬೇರೆ. ಯಾಕೆಂದರೆ ವಿಮಾನ ಪೂರ್ತಿ ಕವರ್ ಆಗಿರುತ್ತೆ. ವಿಮಾನದಲ್ಲಿ ಕಿಟಕಿ ತಗೊಂಡು ಕೂತಿರ್ತೀವ ನಾವು, ಇಲ್ಲ, ಕಿಟಕಿ ಎಲ್ಲ ಓಪನ್ ಇರಲ್ಲ ನಿಮಗೆ, ಎ ಸಿ ಸಿಸ್ಟಮ್ ಇರ್ತಕ್ಕಂಥ ಒಂದು ವ್ಯವಸ್ಥೆ ಅದು. ಅದರಲ್ಲಿ ಯಾರು ಯಾರು ಯಾರ್ಯಾರು ಆಚೆಯಿಂದ ಗಾಳಿಯಲ್ಲಿ ಎಂಟ್ರಿ ಆಗಲ್ಲ. ಸೊ ಹೀಗಿದ್ದಾಗ ಏನಾಗುತ್ತೆ ನಿಮಗೆ, ಒಳಗಡೆನೆ ಬೆಂಕಿ ಬಿದ್ದುಬಿಟ್ಟಾಗ ನಿಮ್ಗೆ ಅದಕ್ಕೆ ಅವ್ರಿಗೆ ಬೆಂಕಿನೋ ಹೊಗೆಯನ್ನೋ ಅದಕ್ಕೆ ಸಿಕ್ಕಾಕೊಳ್ಳದೆ ಅವ್ರಿಗೆ ಬೇರೆ ದಾರಿ ಇರಲ್ಲ ಅಂತ. ಇದ್ರ ಬಗ್ಗೆ ಮಾತಾಡಲಿಕ್ಕೆ ನಮ್ಮೊಂದಿಗೆ ರಕ್ಷಣಾ ತಜ್ಞರಾಗಿರ್ತಕ್ಕಂಥ ಗಿರೀಶ್ ಲಿಂಗಣ್ಣ ಅವರಿದ್ದಾರೆ. ಗಿರೀಶ್ ಲಿಂಗಣ್ಣ ಅವರೇ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಈಗ ಒಂದು ವಿಮಾನದ ಟ್ರಾಜಿಡಿ ನೋಡ್ತಾ ಇದ್ವಿ, ಬಹಳ ಬಹಳ ದುಃಖಕರ ವಿಚಾರ ಇದು. ಸುಮಾರು ಇನ್ನೂರ ನಲವತ್ತೆರಡು ಜನ ಪ್ರಯಾಣಿಕರಿದ್ದರು ಅಂತ ಹೇಳಿ, ಅದರಲ್ಲಿ ನೂರ ಎಂಬತ್ತೊಂದು ಜನ ಭಾರತೀಯರು, ಒಂದು ಐವತ್ಮೂರು ಜನ ಬ್ರಿಟಿಷ್, ಏಳು ಜನ ಇದರಲ್ಲಿ ಕೆನಡಿಯನ್ ಸಿಟಿಸನ್ಸ್ ಇದ್ದರು ಅಂಥೇಳಿ, ಒಂದು ಹನ್ನೆರಡು ಹದಿಮೂರು ಮಕ್ಕಳಿದ್ದರು, ಅದರಲ್ಲಿ ಇಬ್ಬರು ಮಕ್ಕಳಂತೂ ಬಹಳ ಚಿಕ್ಕವರು ಅಂತೇಳಿ. ನಾನು ಅದಕ್ಕಿಂತ ಮುಂಚೆ ಇದು ಟೇಕ್ ಆಫ್ ಆಗಿದೆ, ಪೈಲಟ್ ಮೇಡೆ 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 ಅಂಥೇಳಿ ಹೇಳಿದ ನಂತರ ಡಿ ಜಿ ಸಿ ಎ ಅಥವಾ ನಾಳೆ ಎ ಎ ಟಿ ಸಿ ಅವನ್ನ ಕಾಂಟ್ಯಾಕ್ಟ್ ಮಾಡೋಕ್ಕೆ ನೆಕ್ಸ್ಟ್ ಕರೆಯಲ್ಲಿ ಟ್ರೈ ಮಾಡಿದೆ, ಅಷ್ಟೊತ್ತಿಗೆ ವಿಮಾನ ಇಲ್ಲ.
ಹೌದು
Probable reasons sir, probable reasons black box ಸಿಗೋದಕ್ಕಿಂತ ಮುಂಚಿತವಾಗಿ ಇದು ಸಂಭವಿಸಿರಬಹುದಂಥ ದುರಂತ ಹೇಗಾಯ್ತಿದು ಅಂತ.
ನೋಡಿ, ಈ- ಈ Boeing seven eight seven Dreamliner actually ಆ ಏರ್ಕ್ರಾಫ್ಟ್ ಬಂದು ಅದರಲ್ಲಿ ಎರಡು ಇಂಜಿನ್ ಇರ್ತದೆ.
ಹ್ಞೂ ಹ್ಞೂ
ಸೊ ಇಂಜಿನ್ ಮೇಕ್ ಬಂದು ಒಂದು ಜನರಲ್ ಎಲೆಕ್ಟ್ರಿಕ್ ಇರ್ಬೋದು, ರಾ ಇಲ್ಲ ರಾಲ್ಸ್ ರಾಯ್ಸ್ ಇರ್ಬೋದು, ಎರಡು ಇಂಜಿನ್ ಇರುತ್ತೆ.
ಹ್ಞೂ ಹ್ಞೂ
ಯಾವ್ದಾದ್ರು ಒಂದು ಇಂಜಿನ್ ಫೇಲ್ಯೂರ್ ಆದ್ರೂ ಈ ತರ ಅನಾಹುತಗಳು, ಸೊ ಅಂದ್ರೆ ಪೈಲಟ್ಗೆ ಆ ಒಂದು ಸ್ಟೆಬಿಲಿಟಿ ಕಲ್ ಕಳ್ಕೊಳ್ಳೋ ಚಾನ್ಸಸ್ ಇರುತ್ತೆ.
ಹ್ಞೂ ಓಕೆ.
ಸೊ ಈ ತರ ಒಂದು ಆಕ್ಸಿಡೆಂಟ್ ಆಗ್ಬಹುದು.
ಹ್ಞೂ ಹ್ಞೂ
ಆಮೇಲೆ ಇದಾಗಿರೋದು ಆರ್ನೂರ ಇಪ್ಪತ್ತೈದು ಅಡಿಯಲ್ಲೇ ಮೇಡೆ ಅಂತ ಪೈಲಟ್ ಕೊಟ್ಟಿದ್ದಾರೆ ಸಿಗ್ನಲ್.
ಓಕೆ.
ಮೇಡೆ ಅನ್ನೋದು ಬಂದು it's an international signal, ಅಂದ್ರೆ it immediate emergency air traffic control highest importance ಕೊಡಬೇಕು ಅನ್ನೋದು ಒಂದು ಇದು signal.
ಹ್ಞೂ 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 ಹ್ಞೂ
So six twenty five fleet feet ಅಲ್ಲೇ ಅಂದ್ರೆ ಇನ್ನೂ ಏರ್ಕ್ರಾಫ್ಟ್ ಸ್ಟೆಬಿಲೈಸೇ ಆಗಿರಲ್ಲ.
ಓಕೆ.
ಏರ್ಕ್ರಾಫ್ಟ್ ಸ್ಟೆಬಿಲೈಸ್ ಆಗಬೇಕು ಅಂದ್ರೆ minimum thousand to thousand two hundred five hundred feet ಅಲ್ಲಿ ಬಂದ್ರೆ ಏರ್ಕ್ರಾಫ್ಟ್ ಸ್ಟೆಬಿಲೈಸ್ ಆಗುತ್ತೆ.
ಹ್ಞೂ Okay.
So but six twenty five fleet feet ಅಲ್ಲೇ ಆಗಿದೆ ಅಂದ್ರೆ ಏರ್ಕ್ರಾಫ್ಟೇ ಸ್ಟೆಬಿಲೈಸ್ ಆಗಿರಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಅದರಿಂದ ಒಂದು ಇಂಜಿನ್ ಪ್ರಾಬ್ಲಮ್ ಆಗಿರ್ಬೋದು ಅಂತ ನನಗನ್ಸುತ್ತೆ.
Okay.
Power control, there will be a loss of power and control engine trouble ಆದಾಗ.
ಹ್ಞೂ
ಇಲ್ಲ ಅಂದ್ರೆ ಈ ಕಂಟ್ರೋಲ್ ಸರ್ಫೇಸ್ ಅಂತ ಬರುತ್ತೆ, ನೀವು ಫ್ಲಾಪ್ಸ್ ಅಂತ ಬರುತ್ತೆ, ಸ್ಲಾಟ್ಸ್ ಅಂತ ಬರುತ್ತೆ.
ಹ್ಞೂ
ಅಂದ್ರೆ ಈ ವಿಂಗ್ ಹತ್ರ ಒಂದ್ ಮಡ್ಚ್ಕೊಳ್ಳುತ್ತೆ ನೋಡಿ, ಒಂದು ಸಣ್ಣದಾಗೊಂದು, ಅದ್ರಲ್ಲಿ ಏನಾರ ಕಂಟ್ರೋಲ್ ಸರ್ಫೇಸ್ ಅಲ್ಲಿ ಪ್ರಾಬ್ಲಮ್ ಇದ್ರು ಆ ಲಿಫ್ಟ್ ಸಿಗಲ್ಲ.
ಕರೆಕ್ಟ್. ಹ್ಞೂ ಓಕೆ.
ಎರಡನೇದು.
ಹ್ಞೂ
ಮೂರನೇದು ಏನ್ ಹೇಳ್ತಾರೆ ಅಂದ್ರೆ fuel it was fully fuelled ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ because it was a long distance flight, fuel ಏನಾರ ತೀರಾ ಜಾಸ್ತಿ ಆಗಿದ್ರು, ಲೈಟ್ ಆಗಿ ಫ್ಯೂಯಲ್ ಲೀಕ್ ಆಗಿದ್ರು ಎಕ್ಸ್ಪ್ಲೋಡ್ ಆಗೋ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ.
ಹ್ಞೂ
ಪಂಪ್ ಫೇಲ್ ಆಗಿಲ್ವೋ ಇಲ್ಲ ಫ್ಯೂಯಲ್ ಲೀಕ್ ಆಗಿಲ್ವೋ ಆ ತರ ಆದ್ರೂ ಚಾನ್ಸಸ್ ಇರುತ್ತೆ ಎಕ್ಸ್ಪ್ಲೋಡ್ ಆಗಕ್ಕೆ.
ಓಕೆ. ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟ್ ಬಂದು ಅಫ್ಕೋರ್ಸ್ ಬರ್ಡ್ ಹಿಟ್ಟಲ್ಲೂ ಆಗಿರ್ಬೋದು.
ನೂರ ಹತ್ತು ಪ್ರಯಾಣಿಕರು ಸಾವನ್ನಪ್ಪಿದ್ದಾರೆ ಸರ್. ನೂರ ಹತ್ತು ಪ್ರಯಾಣಿಕರು, ಇನ್ನೂರ ನಲವತ್ತೆರಡು ಪ್ರಯಾಣಿಕರ ಪೈಕಿ ನೂರ ಹತ್ತು ಜನ ಈ ಕ್ಷಣಕ್ಕೆ ಸತ್ತು ಹೋಗಿರತಕ್ಕಂಥ ಮಾಹಿತಿ ಇದೆ ನಮ್ಮ ಬಳಿಯಲ್ಲಿ.
ಹೌದು
ನೂರ ಹತ್ತು, ಕ್ಷಣ ಕ್ಷಣಕ್ಕೂ ಸಾವಿನ ಸಂಖ್ಯೆ ಏರ್ತಾ ಇದೆ. ಗಿರೀಶ್ ಲಿಂಗಣ್ಣ ಸರ್, ನಿಮ್ಮ ನಿಮ್ಮ ಅನುಭವದಲ್ಲಿ ಈ ಒಂದು ಆರುನೂರ ಇಪ್ಪತ್ತೈದು ಅಡಿಯಿಂದ ಒಂದು ವಿಮಾನ ಬಿದ್ದಿರೋದು ಒಂದು ವಿಷಯ, ಎಕ್ಸ್ಪ್ಲೋಡ್ ಆಗಿದೆ ಕೂಡ, ಅದು ಎಕ್ಸ್ಪ್ಲೋಡ್ ಆಗಿದೆ.
ಹೌದು ಹೌದು ಎಕ್ಸ್ಪ್ಲೋಡ್. ಅದೇ ನಾನು ಹೇಳದ್ನಲ್ಲ, ಫ್ಯೂಯಲ್ ಏನಾದ್ರೂ ಪಂಪ್ ವರ್ಕ್ ಆಗದೆ ಲೀಕೇಜ್ ಆಗದೆ ಇದ್ರೂ ಎಕ್ಸ್ಪ್ಲೋಡ್ ಆಗುತ್ತೆ, ಈ ತರದ್ ಎಕ್ಸ್ಪ್ಲೋಡ್ ಆಗೋ ಚಾನ್ಸಸ್ ಇರ್ತದೆ.
ಹ್ಞೂ ಹ್ಞೂ
ಇಲ್ಲ ಅಂದ್ರೆ ಎ ಟಿ ಸಿ ಇಂದ ಏನಾದ್ರು ಮಿಸ್ಕಮ್ಯುನಿಕೇಶನ್ ಆಗಿ ರನ್ವೇ ತಪ್ಪಾಗಿದ್ರು ಆ ಕರೆಕ್ಟ್ ಹೈಟ್ ಅವ್ರಿಗೆ ಸಿಗಲ್ಲ.
ಹ್ಞೂ
ಅಂದ್ರೆ ರನ್ವೇ ಏಯ್ಟೀನ್ ಅಲ್ಲಿ ಈ ಡಿಸ್ಟೆನ್ಸ್ ಅಲ್ಲಿ ತಗೊಂಡಾಗ ಹೈಟ್ ಸಿಗುತ್ತೆ ಅವ್ರಿಗೆ.
ಹ್ಞೂ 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 ಹ್ಞೂ
ಬಟ್ ಆಪೋಸಿಟ್ ರನ್ವೇ ಅಲ್ಲಿ ಇದ್ದಾಗ ಹೈಟ್, ಆ ಹೈಟ್ ಅವ್ರಿಗೆ ಸಿಗಲ್ಲ. ಸೊ ಯಾವ್ದಾದ್ರು ಒಂದು ಆಬ್ಸ್ಟಕಲ್ ಹೊಡಿತಾರೆ ಅನ್ನೋ ಒಂದಿದ್ದಾಗ ಕಂಟ್ರೋಲ್ ಲಾಸ್ ಆಗಿರುತ್ತೆ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಸೊ ಆ ತರ ಪ್ರಾಬ್ಲಮ್ಮು ಆಗುತ್ತೆ.
ಹ್ಞೂ
So these are all the chances ನಾನು ಹೇಳ್ತಾ ಇರೋದು.
ಓಕೆ.
ಆಮೇಲೆ ಮೇಂಟೆನೆನ್ಸ್ ಪ್ರಾಬ್ಲಮ್ ಇದ್ರೆ, ಅಂದ್ರೆ ಸೆನ್ಸಾರ್ಸ್ಗಳು, ಕೆಲವು ಫ್ಯೂಯಲ್ ಪಂಪ್ಸ್, ಅದೆಲ್ಲ ರೆಗ್ಯುಲರ್ ಚೆಕಿಂಗ್ ಎಲ್ಲ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಆ ತರ ಏನಾರು ಮೇಂಟೆನೆನ್ಸ್ ಪ್ರೀ ಫ್ಲೈಟ್ ಚೆಕ್ಸ್ ಅಲ್ಲಿ ಏನಾರ ಪ್ರಾಬ್ಲಮ್ ಇದ್ರು ಈ ತರ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಞೂ
ಸೊ ಇದಕ್ಕೆ ಗೊತ್ತಾಗ್ಬೇಕು ಅಂದ್ರೆ ಒಂದು ಫ್ಲೈಟ್ ಡೇಟಾ ರೆಕಾರ್ಡರ್ ತಗೋಬೇಕು. ಯಾಕಂದ್ರೆ ಅದರಲ್ಲಿ ಕರೆಕ್ಟ್ ಆಗಿ ಎಷ್ಟು ಸ್ಪೀಡ್ ಇತ್ತು, ಆಲ್ಟಿಟ್ಯೂಡ್ ಎಷ್ಟಿತ್ತು, ಇಂಜಿನ್ ಆಕ್ಟಿವಿಟಿ ಹೆಂಗಿತ್ತು ಅಂತ ಅದ್ರಲ್ಲಿ ಗೊತ್ತಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಕಾಕ್ಪಿಟ್ ವಾಯ್ಸ್ ರೆಕಾರ್ಡರ್ ಸಿಗ್ಬೇಕು, ಏನ್ ಅಲಾರಾಮ್ ಕೊಡ್ತಿದ್ರು ಯಾ ಅಂತ ಗೊತ್ತಾಗಕ್ಕೆ.
ಹ್ಞೂ
ಸೊ ಈ ತರ ಇಲ್ಲ ವೆದರ್ ಪ್ರಾಬ್ಲಮ್ ಇತ್ತ ಏನಾರ, ಅದು ಗೊತ್ತಿಲ್ಲ ನಮ್ಗೆ.
ಹ್ಞೂ ಹ್ಞೂ
ಸೊ ಈ ತರ ಮೇಂಟೆನೆನ್ಸ್ ಇರ್ಬೋದು, ವೆದರ್ ಇರ್ಬೋದು, ಏರ್ ಟ್ರಾಫಿಕ್ ಇರ್ಬೋದು, ಇಂಜಿನ್ ಪ್ರಾಬ್ಲಮ್ ಇರ್ಬೋದು, ಫ್ಯೂಯಲ್ ಪಂಪ್ ಪ್ರಾಬ್ಲಮ್ ಇರ್ಬೋದು, ಈ ತರ ಅನೇಕ ಪ್ರಾಬ್ಲಮ್ಗಳಿರ್ಬೋದು ಈ ಒಂದು ಅನಾಹುತ ಆಗಕ್ಕೆ.
ಹ್ಞೂ ಹ್ಞೂ
ಇದೆಲ್ಲ ಗೊತ್ತಾಗ್ಬೇಕು ಅಂದ್ರೆ ಅದೇ ನಾನು ಹೇಳದ್ನಲ್ಲ, ಫ್ಲೈಟ್ ಡೇಟಾ ರೆಕಾರ್ಡರ್ಸ್ ಇಲ್ಲ ಕಾಕ್ಪಿಟ್ ರೆಕಾ ಇದು ವಾಯ್ಸ್ ರೆಕಾರ್ಡರು, ಇದೇನಾದ್ರು ಸಿಕ್ಕಿದ್ರೆ ಮಾತ್ರ ನಮ್ಗೆ ಕಡಖಂಡಿತವಾಗಿ ಹಿಂಗೆ ಆಗಿರ್ಬೋದು ಅಂತ ಹೇಳ್ಬೋದು.
ಹ್ಞೂ
ಬಟ್ ನಾನು ಹೇಳಿರೋದು ಹ್ಮ್
ಅಲ್ಲ, ಸಾಮಾನ್ಯವಾಗಿ ಗಿರೀಶ್ ಲಿಂಗಣ್ಣ ಸರ್, ಸಾಮಾನ್ಯವಾಗಿ ಏನು ಹೇಳ್ತಾರೆ ಅಂದರೆ ಈಗ ಎರಡು ಎಂಜಿನ್ ಇರುತ್ತೆ, ಒಂದು ಇಂಜಿನ್ನು ಅಕಸ್ಮಾತ್ ಕೈ ಕೊಟ್ಟರು ಕೂಡ ಇನ್ನೊಂದು ಎಂಜಿನ್ನು ಕೆಲಸ ಮಾಡುತ್ತೆ ಅಂತೆಲ್ಲ ಮಾತಾಡ್ತಾರಲ್ಲ, ಬೋಯಿಂಗಲ್ಲಿ ಏನು ಯಾವ ಥರ ಸಕ್ಸಸ್ ಎಲ್ಲ ಇರೋದು?
ಈ ಬೋಯಿಂಗ್ ಅಲ್ಲಿ ಏನಾಗುತ್ತೆ ಅಂದ್ರೆ these are heavy engines.
Okay
So ಒಂದು ಫೇಲ್ಯೂರ್ ಆದ್ರೂ ಸ್ವಲ್ಪ ಕಷ್ಟ ಇರುತ್ತೆ, ಅದು ಆ ಕಂಟ್ರೋಲ್ ತಗೊಳ್ಳೋದು ಕಷ್ಟ ಇರುತ್ತೆ ಆ ಒಂದು ಹೈಟ್ ಅಲ್ಲಿ. ಅಫ್ಕೋರ್ಸ್ ನೀವು ಫ್ಲೈ ಮಾಡ್ತಾ ಇರ್ಬೇಕಾದ್ರೆ ಪ್ರಾಬ್ಲಮ್ ಇಲ್ಲ, ಹಾ
ಸರ್, ಅಫ್ಕೋರ್ಸ್ ಈಗ ಸರ್ ಒಂದು ವೇಳೆ ಒಂದು ವೇಳೆ ಇದು ಸಾವಿರದ ಇನ್ನೂರು ಅಡಿನೋ ಸಾವಿರದ ನಾನ್ನೂರು ಅಡಿಯಲ್ಲೋ ಈ ಥರ ಆಗಿದ್ದಾಗ ಆಗ ಏನಾದರೂ ಅದನ್ನು ಪಾರು ಮಾಡುವಂಥ ಅವಕಾಶಗಳು ಜಾಸ್ತಿ ಇತ್ತಾ?
ಚಾನ್ಸಸ್ ಇತ್ತು, ಸ್ಟೆಬಿಲೈಸ್ ಆಗಿರ್ತಿತ್ತು. ಅವನು ಎಲ್ಲಾರು ತಿರ್ಗಾ ತಗೊಂಡ್ಬಿಟ್ಟಿರೋನು, ಅಂದ್ರೆ they he would have come back, ಎಲ್ಲಾರು ಅವ್ನು ಲ್ಯಾಂಡಿಂಗ್ ಬಂದಿರೋನು ಸ್ಟೆಬಿಲೈಸ್ ಆಗಿದ್ದಿದ್ರೆ.
Okay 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 ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಇದು ಆರ್ನೂರ ಇಪ್ಪತ್ತೈದು ಅಡಿಲಿ ಸ್ಟೆಬಿಲಿಟಿನೇ ಸಿಕ್ಕಿರಲ್ಲ ಅವ್ನಿಗೆ, ಇನ್ನೂ ಸ್ಟೆಬಿಲೈಸ್ ಆಗಿ ಮೂವ್ ಮಾಡಕ್ಕೆ ಇನ್ನೂ ಹೋಗೇ ಇರಲ್ಲ ಅವನು.
Okay.
Just will be in the climbing stage, ಆ ಸ್ಟೇಜ್ ಅಲ್ಲೇ ಇದಾಗ್ಬಿಟ್ಟಿದೆ.
ಹ್ಞೂ ನಾವು ರಾಂಗ್ ವೇ ಅದು ರನ್ವೇ ರಾಂಗ್ ಇತ್ತು ಅಂತ ಏನಾದರೂ ಎಕ್ಸ್ಪೆಕ್ಟ್ ಮಾಡಬಹುದಾ ಇದರಲ್ಲಿ, ಆ ಥರದ ಒಂದು ಚಾನ್ಸಸ್ಸು ಅಂತ?
ಹೇಳಕ್ಕಾಗಲ್ಲ. See, we we don't, these are the things, list of the things ಏನೇನಕ್ಕೆ ಆಗಿರ್ಬೋದು ಅಂತ ಇರ್ಬೋದು.
ಓಕೆ.
ರನ್ವೇ ಪ್ರಾಬ್ಲಮ್ ಅಲ್ಲೂ ಇರ್ಬೋದು, ಕಮ್ಯುನಿಕೇಶನ್ ಪ್ರಾಬ್ಲಮ್ ಇರ್ಬೋದು, ಬರ್ಡ್ ಹಿಟ್ ಆಗಿದೆಯಾ ಗೊತ್ತಿಲ್ಲ, ಏನಾಗಿದೆ ಅಂತ ಹೇಳಕ್ಕಾಗಲ್ಲ ಈ ಒಂದು ಕಂಡೀಷನ್ ಅಲ್ಲಿ ಅನ್ಲೆಸ್.
ಹ್ಞೂ ಓಕೆ. ಹ್ಞೂ ಹ್ಞೂ.